ಸೊ ಇಲ್ಲಿ ಬ್ಯಾನರು ಹಿಡ್ಕೊಳಂಗಿಲ್ಲ, ಬ್ಯಾನರು ಹಿಡ್ಕೊಳಂಗಿಲ್ಲ, ಫೋಟೋನು ತೆಗ್ಸ್ಕೊಳಂಗಿಲ್ಲ ಇವಾಗಿಲ್ಲಿ. ಸೊ ಬಿಡ್ಲಿಲ್ಲ ನಮಗೆ. ಆ ಪಾರ್ಕಿಂಗ್ ಸ್ಪೇಸಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು ಬಿಡ್ಲಿಲ್ಲ. Madikeri entry, golden temple.
ಏನಿವಾಗ ಏನ್ ಮಾಡೋಣ?
ನೀವು ಬ್ಯಾನರ್ ಹಿಡಿಯೋಕ್ಕೂ ಆಗಲ್ಲ ಅಂದ್ರೆ ಮತ್ತೆ ವೇಸ್ಟ್ ಆಗುತ್ತಲ್ಲ.
ಅಲ್ಲೇ ನಿಲ್ಬೇಕು. ಪಾರ್ಕಿಂಗ್ ಹತ್ರ ಅಟ್ಲೀಸ್ಟ್ ಮಾಡ್ಬೋದಾ?
ನೀವು ಇಬ್ಬರಳೇನಾ?
ಹಾ, ನಾವಿಬ್ರೆ
ಅಲ್ಲಿ ಜನನೇ ಇಲ್ವಲ್ಲೋ.
ಹಿಡ್ಕೊಳ್ಳೋದು ಒಬ್ರು ಇಟ್ಕೊಳ್ಳೋದು ಅಥವಾ ಏನಾಗ್ತದೆ?
ನಾವಿಬ್ರು ಹಿಡಿತೀರಿ ನೀವು.
ಸೊ ಇಲ್ಲಿ ಬ್ಯಾನರು ಹಿಡ್ಕೊಳಂಗಿಲ್ಲ, ಬ್ಯಾನರು ಹಿಡ್ಕೊಳಂಗಿಲ್ಲ, ಫೋಟೋನು ತೆಗ್ಸ್ಕೊಳಂಗಿಲ್ಲ ಇವಾಗಿಲ್ಲಿ.
ಅವ್ರದೇ ಹಿಡಿಯಂಗಿಲ್ಲ ಅಂತೆ, ಅವ್ರದೇ ಫ್ಲಾಗ್.
ಅವ್ರದ್ದೇ ಅವ್ರು ಹಿಡಿಯೋದಿಲ್ಲ. ಇವ್ರು ಇಲ್ಲ ಅಂದ್ರೆ ಅವರು ಎಷ್ಟು ಬೇಕಾದ್ರೂ ಒಂದು ಬೋರ್ಡ್ ಒಂದು ಬ್ಯಾನರ್ ಹಾಕ್ಬೇಕಾದ್ರೆ ನೋಡಿ, ಒಂದು ಕಿಲೋಮೀಟರ್ ದೂರದಲ್ಲಿ ಅಥವಾ ಅವ್ರದ್ದು ಏರಿಯಾ ಅಲ್ಲದ ಏರಿಯಾದಲ್ಲಿ ಇಟ್ಟಿದ್ದಾರೆ. ನೀವು ಹೋಗುವಾಗ ನೋಡಿ ದಾರಿಯಲ್ಲಿ ಸಿಗ್ತದೆ. ಅವ್ರವ್ರ ಹೆಸರಲ್ಲೇ ಅವರವರ ಇದು ಮಾಡಿ. ಹಲೋ.
ಹ್ಮ್ ಅಲ್ಲೋದ್ರು ಅದೇ, ಇಲ್ಲೋದ್ರು ಅದೇ, ಏನು ಮಾಡೋಕ್ಕಾಗಲ್ಲ.
ಏನ್ ಇವಾಗ ಅಲ್ಲಿ ಹೋದ್ರು ಏನ್ ಮಾಡೋಣ?
ಅಲ್ಲೂ ಬಿಡಲ್ಲ ಅಂದಲ್ಲ ಅವನು, ಸಿ ಸಿ ಟಿ ವಿ ಇದೆ ಅಂತ ಹೇಳ್ತಿದ್ದಾನಲ್ಲ.
ಅಲ್ಲಿ ಮಾಡ್ಬೋದು, ಅಲ್ಲಿ ಮಾಡ್ಬೋದಾ ಸರ್?
ಬಟ್ ಇಲ್ಲಾಂದ್ರೆ ಪಬ್ಲಿಕ್ಸ್ ಇದ್ದಾರೆ, ಬಟ್ ಬಿಡಲ್ಲ ಅಂತಿದಾರಲ್ಲ. ಏನೆಲ್ಲ ಟೂರಿಸ್ಟ್ ಜಾಗ ಹಿಂಗಾಗೋದ್ರೆ? ಹಾಂ,
ಎಲ್ಲ ಟೂರಿಸ್ಟ್ ಜಾಗ ಅಂದ್ರೆ ಅವ್ರದ್ದು ಅವ್ರದ್ದು ಪ್ರೋಟೋಕಾಲ್ಸ್.
ಹ್ಞೂ, thank you sir. Golden ಟೆಂಪಲ್ಗೆ ಬಂದ್ವಿ. ಇಲ್ಲಿ ಬೋರ್ಡ್, ಬ್ಯಾನರು, ಫ್ಲ್ಯಾಗು ಏನು ಹಿಡಿಯಂಗಿಲ್ವಂತೆ, ಫೋಟೋ ತೆಗ್ಸ್ಕೊಳಂಗಿಲ್ವಂತೆ. ಸೊ ಬಿಡಲಿಲ್ಲ ನಮಗೆ. ಆ ಪಾರ್ಕಿಂಗ್ ಸ್ಪೇಸಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು ಬಿಡಲಿಲ್ಲ. ಸೊ ಇವಾಗ ವಾಪಸ್ಸು ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಏನೂ ಮಾಡೋಕ್ಕಾಗಲ್ಲ, ಪರ್ಮಿಷನ್ ಇಲ್ಲ ಅಂತ ಹೇಳಿದ್ರೆ. ಸೊ ಇವಾಗ ಗೋಯಿಂಗ್ ಬ್ಯಾಕ್ ಟು Madikeri ಸಿಟಿಗೆ ಹೋಗೋದು, ಏನು ಮಾಡೋಕ್ಕಾಗಲ್ಲ. ಹ್ಯಾಪನ್ಸ್ ಟೂರಿಸ್ಟ್ ಜಾಗಗಳಲ್ಲಿ ಇದೊಂದು ಪ್ರಾಬ್ಲಮ್. ಸೊ ಇವಾಗ ನಾವು Madikeri ಎಂಟ್ರಿ ಆಗಿದ್ದೀವಿ. ಗೋಲ್ಡನ್ ಟೆಂಪಲ್ ಅಲ್ಲಿ ನಮಗೆ ಅವಕಾಶ ಸಿಕ್ಲಿಲ್ಲ. ಸೊ ಇವಾಗ ನಾವು ಮಡಿಕೇರಿಯ ರಾಜಾ ಸಿಟಿಗೆ ಬಂದಿದ್ದೀವಿ. ಸೊ ಇಲ್ಲಿ ಪರ್ಮಿಷನ್ ಕೊಟ್ಟರು ನಮಗೆ. ಸೊ ಇಲ್ಲಿ ಈಗ ಅಭಿಯಾನನ ಮಾಡ್ತಾ ಇದೀವಿ. ರಾಜಾ ಸೀಟಲ್ಲಿ ಇದೀವಿ ಈಗ. ಇಲ್ಲಿ ಪಬ್ಲಿಕ್ ಅಲ್ಲಿ ನಿಂತಿರೋದು. ಸೊ ಇಲ್ಲಿ ಬರುವಂತ ಟೂರಿಸ್ಟ್ಗಳಿಗೆ ಅವೇರ್ನೆಸ್ ನ ಹೇಳೋದಕ್ಕೆ.
Nice.
Hello,
Kannada
ತುಂಬಾ ಚೆನ್ನಾಗಿ ಬರುತ್ತೆ.
ಅಂದ್ರೆ ನೀವು ಇದನ್ನ ಓದ್ಬಿಟ್ಟು ಅಟ್ಲೀಸ್ಟ್ ಬೇರೆಯವ್ರಿಗೆ ಕೂಡ ಸ್ವಲ್ಪ ಹೇಳಿ.
ಶೂರ್.
ಸೊ ನಮ್ಮ Karnataka ದ
ಹೌದು
ಪ್ರವಾಸೋದ್ಯಮ ಸ್ಥಳಗಳನ್ನ ಸ್ವಲ್ಪ ಸ್ವಚ್ಛಂದವಾಗಿ ಇಟ್ಕೊಳ್ಳಿ ಅಂತ.
ಹೌದು, ಡೆಫಿನೆಟ್ಲಿ. ಲೈಕ್ ಬಾಟಲ್ಸ್ ಇದ್ರೆ ನಾವು ಯೂಶಲಿ used to carry it And you should throw in the
Because ಇವಾಗ ನೀವು ನೋಡಿದ ಹಾಗೆ ಟೂರಿಸ್ಟ್ ಜಾಗದಲ್ಲಿ ಸಮ್ಮರ್ ಹಾಲಿಡೇಸ್ ಅಂದ್ರೆ ತುಂಬಾ ಜನ ಬರ್ತಾರೆ. ಅಂಡ್ ಔಟ್ಸೈಡ್ ಬರ್ತೀರಾ ಸರ್?
ಆ್ಯಕ್ಚುಲಿ ರಾಜ ಸೀಟಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ನಮಗೆ. ಪೊಲೀಸ್ ಸಮೇತ ಇದ್ದು ನಮಗೆ ಸಪೋರ್ಟ್ ಮಾಡಿದರು. ಜೊತೆಗೆ ಪಬ್ಲಿಕ್ಸ್ ಕೂಡ ಒಳ್ಳೆ ರಿಯಾಕ್ಟ್ ಮಾಡಿದ್ರು.
ನನಗೆ ಆಕ್ಚುಲಿ ಖುಷಿ ಆಯ್ತು ಬೆಳಿಗ್ಗೆಯಿಂದ.
ಖುಷಿ ಆಯಿತು. ಬೆಳಗ್ಗೆಯಿಂದ ನಮಗೆ ರಾಜ ಸೀಟಲ್ಲೇ ಖುಷಿಯಾಗಿದ್ದು. ಅಷ್ಟು ಸುಸ್ತಲ್ಲಿ ರೈಡ್ ಮಾಡ್ಕೊಂಬಂದು ಬೇಸಿಗೆಯಲ್ಲಿ ಸ್ವಲ್ಪ ಎಂಡು ಚೆನ್ನಾಗಿ ತಂಪಾಗಾಯಿತು ಮಡಿಕೇರಿಯಲ್ಲಿ.
End is good.
ಸೊ rajaseat ಒಳಗಡೆನೂ ಬಿಟ್ಟರು ನಮಗೆ, ಹೋಗಿ ನೋಡ್ಕೊಬನ್ನಿ ಅಂತ.
Yes.
ಜೊತೆಗೆ ಪಾಪ ಪೊಲೀಸವರು ಕಾಫಿ ಟೀ ಬೇರೆ ಕೊಟ್ಟರು ನಮಗೆ.
Tea tea.
ಪಾಪ ಒಳ್ಳೆ ರೆಸ್ಪಾನ್ಸ್ ಇತ್ತು ನಮಗೂ. ನಿಜವಾಗ್ಲೂ ರಿಲ್ಯಾಕ್ಸ್ ಆಯಿತು ಬೆಳಗ್ಗೆಯಿಂದ ಅಷ್ಟು ಹರ್ಕೊಂಡು ರೈಡ್ ಮಾಡಿದ್ದಕ್ಕೂ. ಸೊ ಇವಾಗ ಸ್ವಲ್ಪ ಹೊತ್ತು rajaseat ಎಂಜಾಯ್ ಮಾಡಿಬಿಟ್ಟು ಇವತ್ತಿನ ಒಂದು ಅಭಿಯಾನನ ಮುಗಿಸೋಣ. ನಾಳೆ ಮತ್ತೊಂದು ಡಿಸ್ಟಿಕ್ ಕಡೆಗೆ ಹೋಗ್ತಾ ಇದ್ದೀವಿ, ಆ ಡಿಸ್ಟಿಕಲ್ಲಿ ಸಿಗೋಣ. ಟಾಟಾ.
The next day.
Madikeri ಸಿಪಾಯಿ ಡೇ ಟೂಗೆ ಆತ್ಮೀಯವಾದ ಸ್ವಾಗತ ಆ್ಯಂಡ್ ಸುಸ್ವಾಗತ. ಸೊ ಇವತ್ತು ಡೇ ಟು ಮಡಿಕೇರಿಯಿಂದ ಹೊರಡ್ತಾ ಇದ್ದೀವಿ. ಇವಾಗ ಮುಂದಿನ ಒಂದು ಡಿಸ್ಟಿಕ್ ಕಡೆ ಅಂದರೆ ಜಿಲ್ಲೆ ಕಡೆಗೆ ನಮ್ಮ ಪಯಣ ಶುರುವಾಗಿದೆ. ಏನಪ್ಪ ಬೆಳಗ್ಗೆ ಎಂಟೂವರೆಗೆ ಎಷ್ಟೊಂದು ಬಿಸಿಲು ಹೊಡಿತಾ ಇದೆ. ಇಲ್ಲೂ ಸುಮ್ಮನೆ ಬಂತು ಮಳೆ, ಹಂಗೆ ಬಂದ್ಬಿಟ್ಟು ಒಂದು ಎರಡು ನಿಮಿಷನೂ ಇರಲಿಲ್ಲ, ಸವಿ ತಪ್ಪಕ್ಕಂತ ಹೊಟ್ಟೋಯ್ತು. ಸೊ ಇವಾಗ ಫಸ್ಟು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಆಮೇಲೆ ನಾವು ಹೋಗೋಣ ನನ್ನ ಫೇವ್ರೆಟ್ ಜಿಲ್ಲೆಗೆ. Let us go and do some awareness awareness ಮಾಡೋಣ. ಏನಪ್ಪ ಎಲ್ಲ ಬೈಕೋತೀರಾ, ಕಂಟೆಂಟ್ ಕೊಟ್ಟರು ಬೈಕೋತೀರಾ, ಕಂಟೆಂಟ್ ಕೊಟ್ಟಿಲ್ಲ ಅಂದ್ರು ಬೈಕೋತೀರಾ. ಜನ ಒಳ್ಳೆ ಕೆಲಸ ಮಾಡಿದ್ರೆ ಸಪೋರ್ಟೇ ಮಾಡಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಯಾಕೆ ಹೇಳಿ, ಇಷ್ಟೆಲ್ಲ ಕೆಲ್ಸಗಳನ್ನ ಮಾಡಿ ಕಂಟೆಂಟ್ ಕೊಟ್ಟು ನಿಮಗೆ ಹ್ಮ್ ಹ್ಮ್ ಜನ ನಯ ಪೈಸ ಮರ್ಯಾದೆ ಕೊಡಲ್ಲ, ಫುಲ್ ಅನ್ರೆಸ್ಪೆಕ್ಟ್, ರೆಸ್ಪೆಕ್ಟೇ ಇಲ್ಲ. ನೋಡ್ಬೇಕ್ರಿ, ಹೆಣ್ಮಕ್ಳು ಏನೋ ಕಷ್ಟಪಟ್ಟು ಅವೇರ್ನೆಸ್ ಎಲ್ಲ ಮಾಡ್ತಾ ಇರ್ತಾರೆ, ಅವಾಗ ಅವಾಗ ಜಾಲಿನೂ ಮಾಡ್ತಾ ಇರ್ತಾರೆ ರೈಡಲ್ಲಿ ನಿಮ್ಗೆ ಕಂಟೆಂಟ್ಗಳನ್ನ ತೋರಿಸ್ಕೊಂಡು. ನಮ್ ಜನ ಎಷ್ಟ್ ಹೇಳಿದ್ರು ಅಷ್ಟೇ, ಇದು ಫ್ಯಾಕ್ಟು. ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನೀವೆಲ್ಲ ಎನ್ಕರೇಜ್ ಮಾಡಬೇಕು, ಬಟ್ ಮಾಡಲ್ಲ. ಓಕೆ, ಎಲ್ಲರಿಗೂ ಒಂದು ಟೈಮ್ ಬರುತ್ತೆ ಅಂತ ನಾನು ಇನ್ನೂ ಕಾಯ್ತಾನೆ ಇದ್ದೀನಿ. ಆರು ವರ್ಷದಿಂದ ಕಾಯ್ತಾ ಇದ್ದೀನಿ, ಇನ್ನೂ ಕಾಯ್ತೀನಿ. ಸೊ ಬನ್ನಿ, ನಮ್ಮ ಕೆಲಸ ನಾವು ಮುಂದುವರ್ಸೋಣ. ಇವತ್ತೆಲ್ಲ ನಾಳೆ ಭಗವಂತ ಕಣ್ಬಿಡ್ತಾನೆ ಅಂತ ಹೇಳೋ ಒಂದು ನಂಬಿಕೆ ಒಂದಿದೆ, ಆ ನಂಬಿಕೆನೇ ಜೀವನ. Let's go. Next ನಾವು ಅವೇರ್ನೆಸ್ ಪ್ರೋಗ್ರಾಮ್ನ ಯಾವ ಒಂದು ಜಿಲ್ಲೆಯಲ್ಲಿ ಕೊಡ್ತಾ ಇದೀವಿ, ಎಲ್ಲಿಗೆ ಹೋಗ್ತಾ ಇದೀವಿ ಎಲ್ಲಾನು ತೋರಿಸ್ತೀನಿ. ಬನ್ನಿ ಬನ್ನಿ. ಮಡಿಕೇರಿಗೆ ಬಂದ್ರು ಇಡ್ಲಿ ವಡೆ ತಕೊಲ್ಲ.
ನಮ್ದಕ್ಕೆ ಅದೇ ಇಷ್ಟ.
ಅಲ್ಲ, ನಾವು ಸೌತ್ ಇಂಡಿಯನ್ಸ್ ಸ್ಪೆಷಲಿ ನಾವು ಬೆಂಗಳೂರವರು ಇಡ್ಲಿ ವಡೆ ಫೇವರಿಸಮ್ ಅಲ್ವಾ? ಸೊ ಫಸ್ಟ್ ಪ್ರಿಫರೆನ್ಸ್ ಇಡ್ಲಿ ವಡೆನೇ ನಮಗೆ. ಆಮೇಲೆ ಸೈಡಲ್ಲಿ ಬೇಕಾದ್ರೆ ಇವ್ರದ್ದು ಸ್ಪೆಷಲ್ ಏನಿದೆ, ಆಮೇಲೆ ಸೈಡಲ್ಲಿ ಹೊಟ್ಟೆ ಖಾಲಿ ಇದ್ರೆ ತಿನ್ಬೋದು. ಹೌದು, ತಿನ್ನಮ್ಮ ಇಡ್ಲಿ ವಡೆ. ಹ್ಮ್ ಹೆಂಗೆ? ಸೊ ನಿಮ್ಮನೇಲಿ ಇವತ್ತೇನು ಬ್ರೇಕ್ಫಾಸ್ಟು ಕಮೆಂಟ್ ಮಾಡಿ. ನಾವಂತೂ ಅದೇ ಇಡ್ಲಿ ವಡೆ ತಿಂತಾ ಇದ್ದೀವಿ.
ಇಲ್ಲ, ಅವಳು ಪಲಾವ್ ತಿಂತಾಳೆ.
ನಾನು ಪಲಾವು ಒಂದು ವಡೆ ಯಾವತ್ತಲ್ಲ ನೆಮ್ಮದಿಯಾಗಿ ಬೆಳಗ್ಗೆ ಅನ್ನ ತಿನ್ಬಿಡ್ಬೇಕು. ಹ್ಞೂ
ಅರಗಿಸ್ಕೊಳ್ಳೋದೇ ಇರೋದು.
ಯಾರಿಗೂ ತರುತ್ತೆ.